ಕೇಳಿ ಹಾಡ್ಲಿಕ್ಕೆ ಹತ್ತಿದ್ಯಾ?
ಇದೇನಕ್ಕ ನಿನ್ ಮಾತು? ಮನೆಯಲ್ಲಿ ದೇವರ ಪೂಜೆ ಮಾಡ್ಬೇಕಾದ್ರೂ ನಿನ್ನ ಅನುಮತಿನ ಕೇಳ್ಬೇಕೆ?
ದೇವರ ಪೂಜೆ ಅಷ್ಟೇ ಅಲ್ಲ, ಈ ಮನೆಯಲ್ಲಿ ಒಂದು ಹೆಜ್ಜೆ ಕಿತ್ತಿಡೋದಕ್ಕೂ ನನ್ನ ಅನುಮತಿ ಪಡಿಬೇಕು. ದಿನನಿತ್ಯ ಈ ರೀತಿ ಪೂಜೆ ಮಾಡುತ್ತಾ ನಿಂತಿರುವೆ ಅಲ್ಲ, ಇದನ್ನೇನು ಮಠಾಧೀಶ್ವರ ಮನೆ ಅಂತ ತಿಳ್ಕೊಂಡಿದ್ಯಾ?
ತಪ್ಪಾಯ್ತಕ್ಕ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಕ್ಕ. ಇನ್ನೊಂದ್ಸಾರಿ ನಾನು ಈ ರೀತಿ ಯಾವತ್ತೂ ಮಾತನಾಡೋದಿಲ್ಲ ಅಕ್ಕ. ನೀನ್ ಹೇಳ್ದೆಯಲ್ಲ ಕೂಳ್ ತಿಂದು ಈ ರೀತಿ ತಿರುಗಬೇಡ ಅಂತ, ಅಕ್ಕ ನಾನು ಕೂಡ ಇದೇ ಮನೆಗೆ ಸೊಸೆಯಾಗಿ ಬಂದಿರುವೆ. ಆದ್ರೆ ಒಂದ್ ಹೊತ್ತು ತಿಂದಿರುವ ಕೂಳನ್ನ ಹಂಗಿಸಿ ಮಾತ್ರ ಮಾತನಾಡ್ಬೇಡಕ್ಕ, ನಿನ್ನ ಕೈ ಮುಗಿದು ಕೇಳ್ಕೊಳ್ತೀನಿ.
ಏನೇ ಚಿನ್ನಾಟ್ಗಿತ್ತಿ, ಈ ಮನೆಗೆ ಸೊಸೆಯಾಗಿ ಬಂದಿದ್ದೀನಿ ಅಂತ ಪದೇ ಪದೇ ನನಗೆ ಹೀಯಾಳ್ಸಿ ಮಾತಾಡ್ತಿದ್ಯಾ? ಹಿಂದೆ ನಿನ್ನ ಅಕ್ಕನ ಆಸ್ತಿ ಈ ಮನೆ ಇದೆ ಅಂತ ಬಾಯಿಗೆ ಬಂದಂತೆ ಮಾತನಾಡ್ತೀಯೇನೆ ಹೊಲಸು ಹೆಣ್ಣೆ.
ಅಕ್ಕ, ಕಲಿತವಳಾದ ನನಗೆ ಕತ್ತಿಗಿಂತಲೂ ಕಡೆಯಾಗಿ ಮಾತ್ರ ಮಾತನಾಡ್ಬೇಡ ಅಕ್ಕ. ನಾನು ಇದುವರೆಗೂ ಅಕ್ಕನ ವಿಷಯವನ್ನ ಮಾತನಾಡೇ ಇಲ್ಲ ಅಕ್ಕ. ಇಲ್ಲ ಸಲ್ಲದ ಮಾತುಗಳನ್ನ ನನ್ನ ಭಾವನವರ ಮುಂದೆ ಹೇಳಿ ನನ್ನನ್ನ ಸಣ್ಣವಳನ್ನಾಗಿ ಮಾತ್ರ ಮಾಡ್ಬೇಡಕ್ಕ, ನಿನ್ನ ಕಾಲಿಡ್ದು ಕೇಳ್ಕೊಳ್.
ಆಹಾಹಾ, ಕಾಲಿಗೆ ಬೀಳ್ತೀಯೇನೆ ಕಾಲಿಗೆ? ಏನೇ ಹೊಲಸು ಹೆಣ್ಣೆ, ತುತ್ತು ಕೂಳಿಗಾಗಿ ಬೇರೆ ಒಬ್ಬನ ಕೈ ಹಿಡಿದು ಪುಂಡ ನನ್ನ ಮೈದುನನ್ನು ಮೋಸ ಮಾಡಿ ಈ ಮನೆಗೆ ಬಂದಿದ್ದೀಯಾ? ಒಳ್ಳೆ ಮಾತಿನಿಂದ ಈ ಮನೆಯಲ್ಲಿ ಕೆಲಸ ಮಾಡಿದ್ರೆ ಅಷ್ಟೇ ಸಾಕು, ಅದನ್ನ ಬಿಟ್ಟು ಹೀಗೆ ಕಣ್ಣೀರ್ ಹಾಕುತ್ತಾ ಕುಂತ್ರೆ ಆ ಮನೆ ನಾಶ ಮಾಡಿದಂತೆ ಈ ಮನೆ ನಾಶ ಮಾಡ್ತೇನೆ ಅಂತ ತಿಳ್ಕೊಂಡಿದ್ದೀಯಾ?
ಕೆಲ್ಸ ತಾನೇ ಮಾಡ್ತೀನಿ ಅಕ್ಕ, ಆದ್ರೆ ಈ ಗರತಿಯ ಕರಳು ಚುಚ್ಚುವಂತೆ ಯಾವತ್ತು ಮಾತ್ರ ಮಾತನಾಡ್ಬೇಡ ಅಕ್ಕ. ನೀನ್ ತಿಳಿದುಕೊಂಡ ಹಾಗೆ ಗಂಡನಿದ್ರು ಕೂಡ ಮಿಂಡನ ಸುಖವನ್ನ ಬಯಸಿ ಕಂಡ ಕಂಡವ್ರಿಗೆ ಸೆರಗ್ ಹಾಸುವ ಕೆಟ್ಟ ಸೂಳೆ ಹೆಣ್ಣು ನಾನಂತ ನೀನು ಭಾವಿಸ್ಕೋಬೇಡ ಅಕ್ಕ. ನಿನ್ನಂತ ಕೆಟ್ಟ ಹೆಣ್ಣು ನಾನಲ್ಲಕ್ಕ. ಅಂತ ಪರಿಸ್ಥಿತಿ ಏನಾದ್ರೂ ನನಗೆ ಬಂದಿದ್ದೆ ಆದ್ರೆ ಗರತಿಯಾಗಿ ಗಂಡನ ಪಾದ ಸೇವೆಯನ್ನು ಮಾಡಿ ಭಿಕ್ಷುಕಿಯಾಗಿ ಗಂಡನ ಅಡಿಯಾಳಾಗಿ ಬಿದ್ದು ಸಾಯ್ತೀನಿ ಹೊರತು ನನಗೇನಾದ್ರೂ ಎದುರಾಗಿ ನಿಂತರೆ ಅಂತ ಭಂಡರ ಎದೆಯನ್ನೇ ಸೀಳಿ ರಕ್ತ ಕುಡಿಯುವ ರಣಕಾಳಿ ಕೂಡ ನಾನಾಗ್ಬೇಕಾಗುತ್ತೆ ಅಕ್ಕ.
ಏನೇ ಹೊಯ್ಮಾಲಿ, ನನಗೆ ಎದುರು ಉತ್ತರ ಕೊಡ್ತಾ ಇದೀಯೇನೆ? ತಾಳು, ಈಗಲೇ ನನ್ನ ಗಂಡನನ್ನು ಕರ್ಕೊಂಡ್ ಬರ್ತೀನಿ.
ನೋಡಿದೆ ನಮ್ಮ ತಾಯಿ, ಏನಮ್ಮ ಇದು ನಿನ್ನ ಲೀಲೆ? ಯಾವುದೇ ಮಾತನ್ನ ಮಾತನಾಡದೇ ಇದ್ರು ಅವಳು ಹೇಳ್ದಾಗೆ ಪ್ರತಿ ಒಂದು ಈಗ ಮನೆಯ ಕೆಲಸ ಎಲ್ಲವನ್ನು ಮಾಡಿದ್ರು ಕೂಡ ಮದ ತುಂಬಿದ ಮದ್ದಾನೆಯಂತೆ ಮೈಯಲ್ಲಿ ಸೊಕ್ಕನ್ನ ತುಂಬಿಕೊಂಡು ಈ ರೀತಿ ವರ್ತಿಸ್ತಾ ಇದ್ದಾಳೆ.
ಜ್ಯೋತಿ, ಜ್ಯೋತಿ,
ಯಾಕೆ ಸ್ವಾಮಿ?
ಯಾಕೆ ಈ ರೀತಿಗೆ ಕಣ್ಣಲ್ಲಿ ನೀರು? ಯಾಕೆ ಈ ರೀತಿ ಮೌನ?
ಅದು
ಇನ್ನು ಕೆಲಸ ಮಾಡುತ್ತಲೇ ಇದ್ದೀಯಾ? ಊಟ ಮಾಡಿಲ್ಲವೇ?
ಏನಿಲ್ಲ ರೀ, ಸ್ವಲ್ಪ ಅಕ್ಕನ ನೆನಪಾಯ್ತು ಅಷ್ಟೇ.
ಜ್ಯೋತಿ, ಯಾಕೆ ನಿನ್ನ ಕಣ್ಣಲ್ಲಿ ನೀರು? ಈ ರೀತಿ ನೀನು ಕಣ್ಣೀರು ಹಾಕಿ ತಗೊಳ್ತಾರೆ ನಿನ್ನ ಗಂಡನಾದ ನನಗೆ ಮನಸ್ಸಿಗೆ ನೋವಾಗುವುದಿಲ್ಲವೇ? ಹೇಳು ಜ್ಯೋತಿ, ಅಣ್ಣ ಅತ್ತಿಗೆಯರು ಏನಾದರೂ ಅಂದರೆ ಅಥವಾ ಅರಮನೆ ಸುಟ್ಟು ಹೋಯಿತೆಂದು ನಿಟ್ಟುಸಿರು ಹಾಕುವೆ?
ಹಾಗೇನಿಲ್ಲ ರೀ, ಸದಾಕಾಲ ನಗು ನಗು ಅಂತ ಹೇಳುವ ನಗಿಸುವ ಚಂದ್ರನೇ ನನ್ನ ಜೊತೆ ಇರ್ಬೇಕಾದ್ರ ಸದಾಕಾಲ ನಗುತ್ತಾ ನಿಮ್ಮ ಜೊತೆ ಬಹಳ ಜೀವನ ಸಾಗಿಸ್ಬೇಕೆಂಬುದು ಆಸೆ ಮಾತ್ರ ನನಗಿದೆ ರೀ.
ಜ್ಯೋತಿ, ದಿನನಿತ್ಯ ನಿನ್ನ ಅಕ್ಕನ ನೆನೆಸಿಕೊಂಡು ಈ ರೀತಿ ಕಣ್ಣೀರು ಹಾಕುತ್ತಾ ಕುಳಿತರೆ ನನ್ನ ನಿನ್ನ ಗಂಡನಾದ ನನಗೆ ಮನಸ್ಸಿಗೆ ನೋವಾಗುವುದಿಲ್ಲ. ಆ ನಿನ್ನ ಅಕ್ಕ ಸತ್ತರೇನಾಯಿತು? ಈಗಿದ್ದವಳು ಇವಳು ನಿನ್ನ ಅಕ್ಕನಲ್ಲವೇ? ಅವಳಕ್ಕಿಂತ ಹೆಚ್ಚಾಗಿ ನಿನ್ನ ಮೇಲೆ ಪ್ರೀತಿಯನ್ನು ಇಟ್ಟುಕೊಂಡಿದ್ದಾಳೆ. ಅಣ್ಣ ನಮ್ಮಿಬ್ಬರ ಮೇಲೆ ಏನೇನೋ ಆಸೆ ಇಟ್ಟುಕೊಂಡಿದ್ದಾನೆ. ಬಿಡು ಅದನ್ನೆಲ್ಲ. ಎಲ್ಲಿ ಒಂದು ಸಲ ನಗು.
ಆಯ್ತು ರೀ, ನಗಿಸುವ ಚಂದ್ರ ನೀವು ಜೊತೆಲಿರುವಾಗ ನಾನು ನಗದೇ ಇರಕ್ಕಾಗತ್ತಾ?
ಅಕ್ಕರೆಯ ಚುಕ್ಕಿಯಂತೆ ನಕ್ಕು ನಲಿಸುವ ಈ ನಿನ್ನ ಚಂದ್ರನ.
ಈ ಪ್ರೇಮ ಮರೆಯದ ಮನಸ್ಸಿನ ಸಂಗಮ. ಹಸಿರುಗಿರಿಗಳೆಲ್ಲವೂ ಒಲವ ಗೀತೆ ಕೇಳಲಿ, ದಿನದ ಚಿತ್ರದಲ್ಲಿ ಲಘುವ ಬಾಳಲಿ, ಬಗಲ ಆಡು ಭುವನ ಆಡು ಬಿಡಿಸಲಾಗದನು ಬಂದ ಈ ಪ್ರೇಮ ಮರೆಯದ ಮನಸ್ಸಿನ ಸಂಗಮ. ಹಸಿರುಗಿರಿಗಳೆಲ್ಲವೂ ಒಲವ ಗೀತೆ ಕೇಳಲು, ಬಗಲ ಆಡು ಭುವನ ಆಡು ಬಿಡಿಸಲಾಗದನು ಬಂದ ಈ ಪ್ರೇಮ ಮರೆಯದ ಮನಸ್ಸಿನ ಸಂಗಮ.
ಪ್ರೇಮವೇ ನಾದಗಂಗೆಯೋ ವೇದನಾದ ಪುಣ್ಯದ ಪ್ರೇಮ ದೈವವೋ. ಅಂತರಂಗವೇ ತುಂಬಿ ಬಂದಿದೆ ನಿನ್ನ ಮಾತಿಗೆ ಸರಿದು ಎಂದಿದೆ. ಈ ಪ್ರೇಮ ಮಳೆಯದ ಮನಸ್ಸಿನ ಸಂಗಮ, ಕಾವೇರಿ ಕಡಲನೆ ಬೆರೆಯುವ ಸಂಭ್ರಮ, ಹಸಿರು ಗಿರಿಗಳೆಲ್ಲವೂ ಬಲಬಗೀತೆ ಕೇಳಲು ಬಗಲ ಆಡು ಭುವನ ಆಡು ಬೆಳೆಸಲಾಗದನು ಬಂದ ಲಾ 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 ಲಾ.
ತಂಗಿ ಜ್ಯೋತಿ.
ಅಣ್ಣ, ಈಗ ಬಂದೇನಣ್ಣ?
ಹೌದಮ್ಮ, ನಾನಲ್ಲದೆ ರವಿಕುಮಾರು ಬಂದಿದ್ದಾನೆ.
ಅಣ್ಣ, ಇವನು ಅಕ್ಕನ ಮಗ ರವಿಕುಮಾರನೇ. ಯಾಕಣ್ಣ ಇಷ್ಟು ದಿನ ನಮ್ಮನ್ನು ಬಿಟ್ಟು ಎಲ್ಲಿ ಹೋಗಿದ್ರಿ? ನೀವಿಬ್ರು ಕೂಡ ನಮ್ಮನ್ನು ಬಿಟ್ಟು ಕಳೆದು ಹೋದ್ರಿ ಅಂತ ಹಗಲು ರಾತ್ರಿ ಎಂಬುದಿನ ನಿಮ್ ಚಿಂತೆನೆ ಮಾಡ್ತಾ ಇದ್ದೆ. ಅಣ್ಣ, ಈ ನಿರ್ಗತಿಗಳಿಗೆ ನಿಮ್ಗೆ ಭೇಟಿ ಆಗ್ಬೇಕಂತ ನಾವು ಅನಿಸ್ಲಿಲ್ವೇನಣ್ಣ?
ಕ್ಷಮಿಸಮ್ಮ, ಕ್ಷಮಿಸು. ಧನಿಕರ ದೌರ್ಜನ್ಯದ ಸಿಡಿಲಿನ ಆರ್ಭಟಕ್ಕೆ ಹೊಡೆದಕ್ಕೆ ಸಿಕ್ಕು ನನ್ನ ಸಂಸಾರ ನುಚ್ಚು ನೂರಾದರು ನಾನು ಹುಚ್ಚನಾಗಿ ನಿಮ್ಮನ್ನು ಕೈ ಬಿಟ್ಟಿಲ್ಲಮ್ಮ. ತಬ್ಬಲಿಯಾದ ಈ ಕಂದನನ್ನು ತಾಯಿಯ ನೆನಪು ಮರೆಸುವುದಕ್ಕೆ ಮರಿಯಾಗಿದ್ದೆ.
ಯಾಕಣ್ಣ ಈ ಮಾತೆ ಕಾಡ್ತಾ ಇದೀಯಣ್ಣ?
ಹೌದಮ್ಮ, ಇದ್ದೊಬ್ಬಳ ತಂಗಿಯ ತಲೆ ಮೇಲೆ ಅಕ್ಷತ ಹಾಕಲಿಲ್ಲ ಎನಗು ಸಂಕಟ ಉರಿ ಹತ್ತಿತ್ತಮ್ಮ, ಏನು ಮಾಡಲಿ?
ಅಣ್ಣ.
ಹೌದಮ್ಮ, ಇದ್ದೊಬ್ಬ ಅಣ್ಣನಿದ್ದರು ನಿನ್ನ ಬಾಳಿಗೆ ಮದ್ದಿನ ದೀಪವನ್ನೇ ಉರಿಸಿದನೆ ಹೊರತು ಮಂಗಲ ದೀಪವನ್ನ ಉರಿಸಲಿಲ್ಲಮ್ಮ ನಿನ್ನ ಬಾಳಿಗೆ.
ಹೋಗ್ಲಿ ಬಿಡಣ್ಣ.
ಸಮಾಧಾನ ತಂದುಕೋ ರಾಜು.
ಸಮಾಧಾನ ತಂದುಕೊಳ್ಳು. ಈ ನಿನ್ನ ತಂಗಿಯ ತಲೆ ಮೇಲೆ ಅಕ್ಷತೆ ಕಾಳ ಹಾಕಿಲ್ಲ ಎಂದು ವ್ಯಥೆಯನ್ನು ಪಡೆಯಕೊಳ್ಳಬೇಡ. ಮಂಗಳ ಗೌರಿಯ ಸಾಕ್ಷಿಯಾಗಿ ಆ ಮಂಗಳ ಗೌರಿಯ ಮುಂದೆ ನಿನ್ನ ತಂಗಿಯ ಕೊರಳಿಗೆ ತಾಳಿ ಕಟ್ಟಿದ್ದೇನೆ ಎಂದಾಗ ನೀನು ಹಾಕುವ ಅಕ್ಷತೆಯ ಕಾಳ ಮಂಗಳ ಗೌರಿಯ ಹಾಕಿದ್ದಾಳೆ ಎಂದು ತಿಳಿದುಕೋ. ನಡಿ, ಕಂದನನ್ನು ಕರೆದುಕೊಂಡು ಮೊದಲು ಊಟ ಮಾಡುವಂತೆ ನಡಿ.
ಒಳಗೆ ಬೇಡಪ್ಪ, ನಾನು ಇಲ್ಲೇ ಕುಳಿತುಕೊಂಡು ಊಟ ಮಾಡುತ್ತೇನೆ.
ಯಾಕಪ್ಪ ರವಿ?
ಮನೆ ಹೌದು ಚಿಕ್ಕಪ್ಪ, ಆದ್ರೆ ಅಪ್ಪನಿಲ್ಲದೆ ಒಳಗೆ ಬರುವಂತೆ ಇಲ್ಲ.
ತಂಗಿ, ಇವನು ಬಹಳ ಹಠಮಾರಿ ಅಮ್ಮ, ಇವನಿಗೆ ಇಲ್ಲೇ ಊಟಕ್ಕೆ ಬಡಿಸು. ನನ್ನ ಸ್ವಲ್ಪ ಮಾವನವರಿಗೆ ಭೇಟಿಯಾಗಿ ಪೊಲೀಸ್ ಸ್ಟೇಷನ್ ಅವರಿಗೆ ಹೋಗಿ ಬರುತ್ತೇನೆ. ಬಾವುಲಿಯ ಹೋಗೋಣ.
ಸರಿ ಅಣ್ಣ. ಬಾಕಂದ, ಬಹುದಿನದಿಂದ ಮಗನ ಸುಖವನ್ನ ಕಾಂದಿರುವ ತಾಯಿಗೆ ನೀನೇ ಮಗನಾಗಿ, ನಿನಗೆ ತಾಯಿಯ ಸುಖವನ್ನೇ ಕಾಣ್ತಿರೋ ಕಂದನಿಗೆ ತಾಯಿಯಾಗಿ ಪ್ರೀತಿಯಿಂದ ನಾನು ತುತ್ತನ್ನು ತಿನ್ನಿಸ್ತೀನಿ.
ಅಂತಮ್ಮ ನನ್ನ ಕೈ ರುಚಿ.
ನಿಲ್ಲು ಕಂದ, ಇನ್ನೂ ಸ್ವಲ್ಪ ತೆಗೆದುಕೊಂಡು ಬರ್ತೀನಿ.
ಏನೇ ಜ್ಯೋತಿ, ಏನಿದೆಲ್ಲ ಈ ಮನೆಯಲ್ಲಿ ಊಟದ ವ್ಯವಸ್ಥೆ? ಇವನ್ ಯಾವರ ತಿರುಕ ನಮ್ಮ ಮನೆಯಲ್ಲಿ ಊಟಕ್ಕೆ ಕುಳಿತಿರುವನಲ್ಲ?
ಅಮ್ಮ,
ಯಾರ ನಿಮ್ಮಮ್ಮ? ಹೊಟ್ಟೆ ಹಸಿದ್ರೆ ಸಾಕು ಅಮ್ಮ ಎಂದು ಬೇರೆಯವರ ಮನೆಗೆ ಹೋಗಿ ಭಿಕ್ಷೆ ಬೇಡುವ ತಿರುಕ ನೀನು.
ಅಕ್ಕ, ಮಾತನಾಡ್ಬೇಡಕ್ಕ, ಆ ರೀತಿ ಮಾತನಾಡ್ಬೇಡ. ಇವನು ಭಿಕ್ಷುಕನಲ್ಲಕ್ಕ, ನಮ್ಮಂತೆ ಕೂಡ ಹಿಂದೆ ನನ್ನ ಅಕ್ಕಳೊಬ್ಬಳು ಇದೇ ಮನೆಗೆ ಸೊಸೆಯಾಗಿ ಬಂದಿರುವ ನನ್ನ ಅಕ್ಕನ ಮಗನಕ್ಕ ಇವನು. ಇವನು ಈ ಮನೆಗೆ ನಂದಾದೀಪ. ಅಷ್ಟಲ್ಲದೆ ಇನ್ನು ಮುಂದೆ ಈ ಮನೆಯ ಕೀರ್ತಿ ಶಿಖರ ಕನಕ ಇವನು.
ಏನೇ ಗಯ್ಯಾಳಿ, ನನ್ನ ಗಂಡನಿಗೆ ಒಂದು ಮಗುವಾಗಿಲ್ಲ ಅಂತ ಮದುವೆಗೂ ಮುಂಚೆ ಇವನನ್ನ ಹೆತ್ತು ಪುಂಡ ನನ್ನ ಮೈದುನಿಗೆ ಮೋಸ ಮಾಡಿದ್ಯಾ? ಈಗ ಈ ಮನೆ ಬೆಳಗಲು ಬಂದ ನಂದಾದೀಪ ಅಂತ ಹೇಳ್ತೇನೆ ಗಯ್ಯಾಳಿ.
ಅಕ್ಕ,
ಮೊದಲು
ಅಮ್ಮ, ನೀನೇಕೆ ನನಗೋಸ್ಕರ ಬಯಸ್ಕೊಳ್ತಿದ್ದೀಯಾ? ನಾನೇ ಮನೆ ಬಿಟ್ಟು ಹೋಗುತ್ತೇನೆ.
ಕಂದ, ಅಕ್ಕ
ಮುಂದೆ ಬಾಯ್ ಬಿಟ್ರೆ ತಿರುಕನಾದ ಇವನ ಜೊತೆ ನಿನ್ನನ್ನು ಹೊರಗೆ ಹಾಕುತ್ತೇನೆ. ಮೊದಲು ಆಚೆ ಹಾಕಿ ಅವನ.
ಬೇಡ ಅಕ್ಕ, ನಿನಗೆ ನನ್ನ ಮೇಲೆ ಏನಾದ್ರೂ ಕೋಪವಿದ್ದದ್ದಾದ್ರೆ ನನ್ನನ್ನು ಹೊಡಿ ಬಡಿ, ನಿನ್ನ ಮನಸ್ಸಿಗೆ ತೃಪ್ತಿ ಆಗೋವರೆಗೂ ನನಗೆ ಬೇಕಾದಂತ ಚಿತ್ರಹಿಂಸೆಯನ್ನು ಕೊಡು, ನಾನು ಸಹಿಸ್ಕೊಳ್ತೀನಿ. ಆದ್ರೆ ಇವನೊಬ್ಬ ಜಾರಿನಿಯ ಮಗ ಅಂತ ತಿಳಿದುಕೊಂಡು ಈ ಕಂದನನ್ನ ಮಾತ್ರ ಹೊರಗೆ ಹಾಕ್ಬೇಡಕ್ಕ, ನಿನ್ ಕೈ ಮುಗ್ದು ಕೇಳ್ಕೊಳ್ತೀನಿ.
ಛೇ, ಸರಿ ಆಸೆ ಹೊಲಸ್ಸು ಮುಂಡೆ.
ಅಮ್ಮ, ನನಗೋಸ್ಕರ ನೀನೇಕೆ ಬಯಸ್ಕೊಳ್ತಿದ್ದೀಯಾ?
ಕಂದ ಕಂದ, ನನಗೆ ಬೇಕಾದಂತ ಸಂಕಟ ಆದ್ರೂ ಸರಿ, ಬೇಕಾದಂತ ನೋವುಗಳಾದ್ರೂ ಸರಿ, ಏನೇ ಬಂದ್ರೂ ನಾನು ಅನುಭವಿಸ್ತೀನಿ. ಆದ್ರೆ ನೀನ್ ಮಾತ್ರ ಈ ತಾಯಿನ ಬಿಟ್ಟು ದೂರ ಹೋಗ್ತೀನಿ ಅಂತ ಮಾತ್ರ ಹೇಳ್ಬೇಡ ಕಂದ. ನೀನೇನಾದ್ರೂ ನನ್ನನ್ನು ಬಿಟ್ಟು ಹೊರಟೋಗಿದ್ದೆ ಆದ್ರೆ ನನ್ನ ಸ್ಥಿತಿಗೆ ಏನಾಗುತ್ತೆ ಅಂತ ಗೊತ್ತೇನಪ್ಪ?
ಮಹಾಪರಿಸ್ಥಿತಿಯ ಒತ್ತಡಕ್ಕೆ ಸಿಲುಕಿದ ನಾನು ಹೆತ್ತ ತಾಯಿನ ಕೈ ಬಿಟ್ಟು ಹೋದ ಮೇಲೆ ಹಿಂದೆ ನಾನು ಏನು ಹಿಂದೆ ನಾಳಿಗಾಗಿ ಹೋರಾಡಿ ಸತ್ತ ಬಾಬಾ ಸಾಹೇಬ್ ವೀರಸಿದ್ಧರ ಲಕ್ಷ್ಮಣ ಕಥೆಯನ್ನು ನೀನು ಕೇಳಿದಿರುವೆಯಾ? ಇವರೆಲ್ಲ ವೈರಿಗಳಿಗೆ ಹೋರಾಡಿ ಸರ್ಕಾರ ನೌಕರಿಯನ್ನು ಮಾಡುತ್ತಿದ್ದರೆ ಯುದ್ಧ ಭೂಮಿಗಳಿಗಾದ ರಸ್ತಾ ತಾಯಿಗಳಾದ
ಏನೆಂದು ಕಂದ?
ನನ್ನ ಹೆತ್ತ
ಹೋಗ್ಲಿ ಬಿಡಿ ಕಂದ, ಈಗ ನಿನಗೆ ಅಂತ ಈ ಮನೆಯಲ್ಲಿ ನಿನ್ ತಂದೆ ಕೂಡ ಇದ್ದಾರೆ, ಅವ್ರಿಗೋಸ್ಕರ ಈ ಮನೆಯಲ್ಲಿ ಜೀವನ ಮಾಡುವೆ ಅಂತ ಅಪ್ಪ.
ಏನೇ ಚಿನಾಲಿ, ನನಗೆ ನೀವಿಬ್ರು ಬಾಯಿಗೆ ಬಂದಂತೆ ಮಾತನಾಡ್ತೀರೇನೆ?
ಏನಿದು ಏನಿದು ಮನೆಯಲ್ಲಿ ವಾಗ್ದಾನ?
ರೀ, ಇನ್ನು ಏನಂತ ಕೇಳ್ತಾ ಇದ್ದೀರಲ್ಲ ರೀ? ಬಂಗಾರದಂತ ನಮ್ಮ ಕುಮಾರನಿಗೆ ಹೊರಗೆ ಕುಂದ್ರಿಸಿ ಊಟ ಹಾಕ್ತಾ ಇದ್ದಾಳೆ. ಯಾಕೆ ಅಂತ ಕೇಳಿದ್ರಿ ನನ್ನನ್ನೇ ಹೊಡ್ಲಕ್ಕೆ ಬರ್ತಾಳ್ರಿ.
ಇರ್ಲಿ ಬಿಡು ಪುಟ್ಟ, ಅವಳು ಸಣ್ಣವಳು, ಏನೂ ತಿಳಿಯದೆ ತಪ್ಪು ಮಾಡ್ಯಾಳ. ಅದನ್ನ ದೊಡ್ಡ ವಿಷಯಕ್ಕೆ ಮಾಡಕೋಬೇಡ. ತಮ್ಮ ರವಿ ಕುಮಾರ, ನಿನ್ನ ಚಿಕ್ಕಮ್ಮನ ಜೊತೆ ಒಳಗೆ ಹೋಗಪ್ಪ. ಜ್ಯೋತಿ, ಕರೆದುಕೊಂಡು ಹೋಗಮ್ಮ.
ಏನ್ರಿ ಏನು ಈ ರೀತಿ ಮಾತಾಡ್ತಾ ಇದ್ದೀರಾ? ಅಷ್ಟಕ್ಕೂ ಈ ಪೀಡೆಗಳನ್ನ ಹೊರಗೆ ಹಾಕಿದ್ರಲ್ಲ, ಅಷ್ಟೇ ಸಾಕು, ನನಗೆ ಆನಂದವಾಗ್ತಾ ಇದೆ ರೀ.
ಪುಟ, ಅದೆಲ್ಲ ನಿನಗೆ ತಿಳಿಯದ ವಿಚಾರ. ನನ್ನ ಗೆಳೆಯ ಶರತ್ ನನಗೆ ಆವಾಗಲೇ ಹೇಳಿಲ್ಲವೇ? ಇರಲಿ, ನಾನು ಸರ್ವಾಧಿಕಾರಿ ಆದರೆ ಆ ಸರ್ವಾಧಿಕಾರಿಯ ಹೆಂಡತಿಯಲ್ಲವೇ ನೀನು?
ಇದು ಒಂದು ಜಾಣತನವೇ?
ಅದೆಲ್ಲ ನಾ ರಾಜಕೀಯ ರಣರಂಗವನ್ನು ಸೇರಿದ ನಂತರ ನಿನಗೆ ಚೆನ್ನಾಗಿ ತಿಳಿಸಿ ಹೇಳ್ತೀನಿ. ಮೊದಲು ಈ ಬೇಸತ್ತು ಬಂದಿರುವ ಈ ದೇಹಕ್ಕೆ ತಂಪಾದ ಗಾಳಿಯಲ್ಲಿ ಇಂಪಾದ ಒಂದು ರಾಗವನ್ನು ಬೀಸಿ ಹಾಡಿ ಬಾರೋ ಪುಟ, ಈ ನಿನ್ನ ಮನ ತಣಿಸುವಂತೆ.
ಓಹೋ, ದೊರೆಗಳ ಮಾತನ್ನು ಮೀರುವುದುಂಟೆ? ನಿಮ್ಮ ಇಷ್ಟದಂತೆ ಆಗ್ಲಿರಿ.
ಪುಟ.
ಸಿಂಗಾರ ಸಿರಿಯೇ ಅಂಗಲಿನಲ್ಲಿ ಬಂಗಾರ ಅಗದ ಮಾಯೇ, ಗಾಂಧಾರಿಯಂತೆ ಕೈಮುಚ್ಚಿ ಹೊಂಗನಸ ಅರಸೋ ಚಾಯೇ, ಮಂದಹಾಸ ಆಹಾ ನಲುಮೆಯ ಶ್ರಾವಣ ಮಾಸ. ಸಿಂಗಾರ ಸಿರಿಯೇ ಅಂಗಲಿನಲ್ಲಿ ಬಂಗಾರ ಅಗದ ಮಾಯೇ, ಗಾಂಧಾರಿ ಎಲ್ತೆ ಕೈಮುಚ್ಚಿ ಹೊಂಗನಸ ಅರಸೋ ಚಾಯೇ, ಮಂದಹಾಸ ಆಹಾ ನಲುಮೆಯ ಶ್ರಾವಣ ಮಾಸ. ಮುದಾದ ಮಾಯಾಗೆ ಮೌನದ ಸಾರಾಗೆ ಮೋಹಕವಾದರಲ್ಗೆ ಕಣ್ಣು ಹಾಕಿದೆ ಮುಂಗುರುಳು ಸೋಕೆ. ಮಾತಾಡುವ ಬಂಗಾರವೇ ಕಂಗೊಳಿಸಬೇಡ ಹೇಳದೆ, ಮನದಾಳದ ರಸಮಂಜರಿ ರೈಲೇರಿ ನಿನ್ನ ಕಾದಿದೆ.
ಮೇಲೆ ಬಂದು ನಾಟಿದೆ ನಾಚಿಕೆ ಮೂಳೆ, ಮನದ ಮಗು ಹಠ ಮಾಡಿದೆ ಮಾಡುವ ಕೊಂಗಾಟವ. ಶೃಂಗಾರ ಸಿರಿಯೇ ಅಂಗಲಿನಲ್ಲಿ ಬಂಗಾರ ಆಗುವ ಮಾಯೆ, ಗಾಂಧಾರಿ ಇಲ್ಲದೆ ಕಲ್ಮುಟ್ಟಿ ಹೊಂಗನಸ ಅರಸೋ ನ್ಯಾಯೇ. ಶೃಂಗಾರದ ಶೋಭಾನೆಯ ಬಂಗಾರ ನೀನು ಹಾಡಿದೆ, ಸೌಗಂಧದ ಸುಳಿಯಾಗಲಿ ನನ್ನದೆಗೆ ಬೇಲಿ ಹಾಕಿದೆ. ಸಂಜೆಯ ಕೆನ್ನೆಯ ಮೇಲೆ ಬಂದು ನಾಟಿದೆ ನಾಟಿಕೆ ಮೂಳೆ, ಮನದ ಮಗು ಹಠ ಮಾಡಿದೆ ಮಾಡುವ ಕೊಂಗಾಟವ. ಓ ಮಂದಹಾಸ ಅಹವಲುನೆಯ ಶ್ರಾವಣ ಮಾಸ.
ಪುಟ್ಟ, ಊಟಕ್ಕೆ ಏನು ಮಾಡಿದ್ರಿ?
ರೀ, ಬಿಸಿ ಬಿಸಿ ಹೋಳಿಗೆ, ಬಿಸಿ ಬಿಸಿ ತುಕ್ಕ ಹಾಕಿ ಕೊಡ್ತೀನಿ, ಬನ್ನಿ ತಿನ್ನುವಂತ್ರಿ.
ಚಿಕನ್ ಬಿರಿಯಾನಿ ಮಾಡಿಲ್ಲೇನ್ರಿ?
ರೀ, ಇದು ಮಲ್ಲಿಕಾರ್ಜುನ ದೇವರ ಜಾತ್ರೆ, ಚಿಕನ್ ಹೇಗ್ ಮಾಡ್ತಾರ್ರಿ?
ಇರ್ಲಿ ಬಿಡು ಪುಟ್ಟ. ಪುಟ್ಟ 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 ಅಂತ ನಿನ್ನ ಹಿಂದೆ ಬಿದ್ದೆ, ಪುಟ್ಟ ಪುಟ್ಟ ಅಂತ ನಿನ್ನ ಹಿಂದೆ ಬಿದ್ದೆ. ನಾನು ಯಾವತ್ತೂ ನಾನು ಬಿಟ್ಕೊಡ್ಬೇಡ ಪುಟ್ಟ, ಯಾವತ್ತೂ ನನ್ನ ಬಿಟ್ಕೊಡ್ಬೇಡ. ಒಂದೇ ಒಂದು ಮಾತು ಹೇಳ್ತೀನಿ, I love you, I love you.
I love you too Raja. ಬಾ, ಬಿಸಿ ಬಿಸಿ ಅಡಿಗೆ ಮಾಡ್ತೇನೆ, ಊಟ ಮಾಡುವೆ ಅಂತೆ.